ಸ್ನೇಹಿತರೆ ನಮಸ್ಕಾರ. ನಿಮ್ಮ ಮಗುವಿನ ಶಿಕ್ಷಣಕ್ಕಾಗಿ ಏಯ್ತ್, ನೈನ್ತ್, ಟೆಂತ್ ತರಗತಿಗೆ ಅಡ್ಮಿಷನ್ ಮಾಡೋದಕ್ಕೆ ಉತ್ತಮವಾದ ಪ್ರತಿಷ್ಠಿತ ಶಾಲಾ ಕಾಲೇಜನ್ನ ಹುಡುಕ್ತಾ ಇದ್ದೀರಾ? ಕೇವಲ ಒಂದ್ ರೂಪಾಯಿಗೆ ನಿಮ್ಮ ಮಗುವಿನ ಶಿಕ್ಷಣವನ್ನ ವರ್ಷವಿಡೀ ಮುಗಿಸ್ಬೇಕು ಎಂಬ ಆಸೆ ನಿಮಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋ ಸಂಪೂರ್ಣ ನೋಡಿ. ನೀವಿನ್ನು ವಸಂತವಾಣಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ. ತಡ ಏಕೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ನಿಮ್ಗೆ ಈಗಾಗಲೇ ಗೊಂದಲ ಶುರುವಾಗಿರಬೇಕು. ಯಾಕೆ ಅಂತ ಅಂದ್ರೆ ಒಂದು ರೂಪಾಯಿಗೆ ಶಿಕ್ಷಣ ನೀಡುವಂತ ಸಂಸ್ಥೆ ಯಾವುದು ಅಂತ ಹೇಳಿ, ಅದು ನಿಜವಾಗ್ಲೂ ಕೂಡ ಕುಣಿಗಲ್ ತಾಲೂಕಿನಲ್ಲಿದೆ. ಅದು Aravind International School and P U College. ಹೌದು, ಇಂತಹ ಒಂದು ಕಾಲೇಜ್ ಕುಣಿಗಲ್ನಲ್ಲಿದೆ ಅನ್ನೋದು ಆ ಕುಣಿಗಲ್ ತಾಲೂಕಿಗೆ ಹೆಮ್ಮೆ ತಂದ ವಿಚಾರ. ಸಂಸ್ಥಾಪಕ ಎಂ ಕೆ ಅಶೋಕ್ ಅವರು ಬಡ ಮಕ್ಕಳು, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಸ್ಕೀಮ್ ನ ಮಾಡಿದ್ದಾರೆ. ಅರವಿಂದ್ ಹೆಸರಿನಲ್ಲಿ ಪ್ರಾರಂಭ ಮಾಡಿರುವಂತ ಈ ಶಿಕ್ಷಣ ಸಂಸ್ಥೆ ತನ್ನದೇ ಆದ ಒಂದು ಪ್ರತಿಷ್ಠೆಯನ್ನ ಕರ್ನಾಟಕ ರಾಜ್ಯಾದ್ಯಂತ ಪಡೆದುಕೊಂಡಿದೆ. ಈ ಬೃಹತ್ ಆಕಾರದ ಜ್ಞಾನಗಂಗೆ ಸಾವಿರಾರು ಮಕ್ಕಳಿಗೆ ಶಿಸ್ತುಬದ್ಧ ಶಿಕ್ಷಣ, ರಾಷ್ಟ್ರ ಪ್ರೇಮ, ಸಂಸ್ಕಾರಯುತ ಹಾಗೂ ಹಲವಾರು ನೀತಿ ಶಿಕ್ಷಣಗಳನ್ನ ಕಲಿಸುತ್ತಾ ನಂಬರ್ ಒನ್ ಆಗಿದೆ. ಇಲ್ಲಿನ ಸಾವಿರಾರು ಮಕ್ಕಳಿಗೆ ಲಕ್ಷಾಂತರ ಪುಸ್ತಕಗಳಿರುವ ಗ್ರಂಥಾಲಯ, ಸುಸಜ್ಜಿತ ತಂತ್ರಜ್ಞಾನ ಲ್ಯಾಬ್ಗಳು ಸೇರಿದಂತೆ ಅಂತಾರಾಷ್ಟ್ರೀಯ ಮಟ್ಟದ ಹಲವಾರು ಪ್ರತಿಭಾನ್ವಿತರಿಂದ ಇಲ್ಲಿ ಉತ್ತಮ ತರಗತಿಗಳನ್ನ ಕೊಡಿಸುವ ವ್ಯವಸ್ಥೆ ನಿರಂತರವಾಗಿ ನಡೆಯುತ್ತಿದೆ. ಸ್ನೇಹಿತರೆ, ಈ Aravind International School and P U College ಇರುವುದು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹುಲಿಯೂರ್ದುರ್ಗ ರಸ್ತೆಯ ಗಿರಿಗೌಡನ ಪಾಳ್ಯದ ಬಳಿ. ಕರ್ನಾಟಕ ಸೇರಿದಂತೆ ಹೊರ ರಾಜ್ಯಗಳಿಂದ ಬಂದಿರುವಂತ ಸಾವಿರಾರು ವಿದ್ಯಾರ್ಥಿಗಳು ಈ ಜ್ಞಾನ ಕಾಶಿ, ಅಕ್ಷರ ಕಾಶಿಯಲ್ಲಿ ತಮ್ಮ ಬದುಕನ್ನ ರೂಪಿಸಿಕೊಳ್ತಿದ್ದಾರೆ. ಇಲ್ಲಿನ ಪ್ರಾಂಶುಪಾಲರು ಒಂದ್ ರೂಪಾಯಿ ಸ್ಕೀಮ್ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ಈ ಅರವಿಂದ್ ಶಾಲೆಯಲ್ಲಿ ಹತ್ತು ವರ್ಷದಿಂದ ಪ್ರಿನ್ಸಿಪಲ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸುಮಾರು ಜನ ಪೋಷಕರಿಗೆ ಅರವಿಂದ್ ಶಾಲೆಗೆ ಸೇರಿಸಬೇಕು ಅನ್ನೋ ದೊಡ್ಡ ಕನಸು ಇರುತ್ತೆ. ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಒಳ್ಳೆ ಕಲ್ಚರ್, ಡಿಸಿಪ್ಲಿನ್ ಇರೋ ಕಡೆ ಸೇರಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾಗಿ ಅರವಿಂದ್ ಶಾಲೆಯಿಂದ ಈ ವರ್ಷ ನಿಮಗೆ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ನಿಮ್ಮ ಮಕ್ಕಳು ninety eight percent above score ಮಾಡಿದಿದ್ರೆ ದಯವಿಟ್ಟು ಸ್ಕೂಲಿಗೆ ಬನ್ನಿ. ಬಂದು ಒಂದು ಎಂಟ್ರೆನ್ಸ್ ಎಕ್ಸಾಮ್ ತೊಗೊಳ್ಳಿ. ನಿಮಗೆ ಎಲ್ಲನೂ ಫ್ರೀ ಇದೆ. Scholarship education, one rupee scholarship education ಹೆಸರಿನಲ್ಲಿ ನಿಮ್ಮ ಮಕ್ಕಳಿಗೆ ಏಯ್ತ್, ನೈನ್ತ್, ಟೆಂತ್, ಅಂದರೆ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ನೈಂಟಿ ಏಯ್ಟ್ ಅಬೋವ್ ತೊಗೊಂಡಿರೋ ಮಕ್ಕಳು ಏಯ್ತಿಗೆ ಎಲಿಜಿಬಲ್ ಇರ್ತೀರಾ. ಏಯ್ತಲ್ಲಿ ನೈಂಟಿ ಏಯ್ಟ್ ತೊಗೊಂಡವರು ನೈನ್ತ್ಗೆ ಎಲಿಜಿಬಲ್. ಆ ರೀತಿ seventh, eighth, ninth, tenth, sorry, eighth, ninth, tenth ಮಕ್ಕಳಿಗೆ either C B S C, I C S C, state ಎಲ್ಲ ಸಿಲೆಬಸ್ನವರಿಗೂ ಉಚಿತವಾಗಿ ಫ್ರೀ ಸ್ಕಾಲರ್ಶಿಪ್ ಎಜುಕೇಷನ್ ತಗೊಳ್ಳೋಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀವಿ.
ಈ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯಕ್ಕೋಸ್ಕರ ಅರವಿಂದ್ ಶಾಲೆಯನ್ನು ಆರಿಸಿಕೊಳ್ಳಿ.
ಹೌದು, ಅರವಿಂದ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಕಲಿತ ಅದೆಷ್ಟೋ ಮಂದಿ ತಮ್ಮ ಬದುಕನ್ನ ಇಂಜಿನಿಯರ್, ಡಾಕ್ಟರ್, ಲಾಯರ್ಗಳಾಗಿ ರೂಪಿಸಿಕೊಂಡಿದ್ದಾರೆ. ಆದ್ರೆ ಇಲ್ಲಿ ನೀಡುವ ಅದಕ್ಕೆ ಕಾರಣಭೂತವಾದ ನೀಟ್, ಸಿಇಟಿ, ಸ್ಲಾಟ್ ಸೇರಿದಂತೆ ಜೆ ಡಬಲ್ ಇ ಎಕ್ಸಾಮ್ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀಡುವ ಆ ಗುಣಾತ್ಮಕ ಶಿಕ್ಷಣವೇ ಕಾರಣವಾಗಿದೆ. ಈ ಸಂಸ್ಥೆಯ ಸಂಸ್ಥಾಪಕರ ಬಗ್ಗೆ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಹೇಳಿದ್ದು ಹೀಗೆ.
ನನ್ ತಿಳಿದಂತೆ ಇವತ್ತು ಎಷ್ಟೇ ಕಷ್ಟವಿದ್ರೂ ಸಹ ತಂದೆ ತಾಯಿಗಳು ತನ್ನ ಮಕ್ಕಳ ಭವಿಷ್ಯಕ್ಕೋಸ್ಕರ ತ್ಯಾಗವನ್ನು ಮಾಡೋಂಥದ್ದನ್ನು ನೋಡ್ತಾ ಬಂದಿದ್ದೇನೆ. ಆ ಕಾರಣಕ್ಕೋಸ್ಕರ ಇವತ್ತು ಇಂಥ ಅಂತಾರಾಷ್ಟ್ರೀಯ ಮಟ್ಟದ ಶಾಲೆಗೆ ಎಷ್ಟು ಖರ್ಚಾದರೂ ಸರಿ ನಾವು ಮಕ್ಕಳನ್ನು ಸೇರಿಸ್ತೇವೆ ಅಂತ ಹೇಳ್ತಾ ಇರೋದೇ ಒಂದು ಸಂತೋಷದ ವಿಚಾರ. ಸೊ ಇಂಥ ಒಂದು ಸಂತೋಷದಲ್ಲಿ ನಾನು ವಿಶೇಷವಾಗಿ ಅಶೋಕ್ ಅವ್ರನ್ನ ನಾನು ಮೆಚ್ಚಬೇಕು ಮತ್ತು ಅಭಿನಂದಿಸಬೇಕು. ಅವರು ಇವತ್ತು ಸುಮಾರು ಹದಿನೈದು ವರ್ಷದ ತ್ಯಾಗದಲ್ಲಿ ಈ ಮಟ್ಟಕ್ಕೆ ಉನ್ನತ ವಿದ್ಯಾಭ್ಯಾಸವನ್ನು ಕೊಡೋಂಥ ಒಂದು ಶಾಲೆನ ತಂದಿದ್ದಾರೆ. ಹಾಗೂ ಇಲ್ಲಿನ ಪ್ರಾಧ್ಯಾಪಕರು ಸಹ, ಉಪನ್ಯಾಸಕರಿಗೂ ವಿಶೇಷವಾಗಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಹೇಗೋ ಏನೋ ಸಮಾಜ ಕಟ್ಟಲಿಕ್ಕೆ ವಿದ್ಯಾಭ್ಯಾಸವೇ ಒಂದು ಬುನಾದಿ ಅಂತ ಒಂದು ಒಳ್ಳೆ ಕೆಲಸದಲ್ಲಿ ಅಶೋಕ್ ಮತ್ತು ಅವರ ತಂಡದವರು ಭಾಳಷ್ಟು ಸೇವೆ ಮಾಡ್ತಾ ಇರೋದಕ್ಕೆ ಕುಣಿಗಲ್ ತಾಲೂಕಿನ ಜನತೆ ಪರವಾಗಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ.
ಹೌದು, ಕುಣಿಗಲ್ ತಾಲೂಕಿನ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗಿಸಿದ ಕೀರ್ತಿ ಎಂ ಕೆ ಅಶೋಕ್ ಮತ್ತು ಆ ಶಿಕ್ಷಣ ಸಂಸ್ಥೆಗೆ ಸಲ್ಲುತ್ತದೆ. ಕೇವಲ ಶಿಕ್ಷಣ ಕ್ಷೇತ್ರಕ್ಕೆ ಮಾತ್ರ ಸೀಮಿತರಾಗದ ಎಂ ಕೆ ಅಶೋಕ್ ಅವರು ಹಲವಾರು ಕಲೆಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಹಲವಾರು ರಿಯಾಲಿಟಿ ಶೋಗಳ ಟಿವಿ ಚಾನೆಲ್ಗೆ ತಮ್ಮ ಕೊಡುಗೆಯನ್ನು ನೀಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಇಷ್ಟೊಂದು ಸಾಧನೆ ಮಾಡಿರುವ ಎಂ ಕೆ ಅಶೋಕ್ ಅವರ ಮನಸ್ಸಿನ ಭಾವನೆ ಏನು ಎಂಬುದನ್ನ ತಿಳಿಯೋಣ ಬನ್ನಿ.
ಮಕ್ಕಳಲ್ಲಿ ಕಲಿಕಾ ಸಾಮರ್ಥ್ಯ ಮತ್ತು ಕಾಂಪಿಟೇಷನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿ ಹಲವಾರು ಆ್ಯಕ್ಟಿವಿಟಿನ ಸೇರಿಸಿ ಒಂದು ಸಮ್ಮರ್ ಕ್ಯಾಂಪ್ ಮಾಡಿದ್ವಿ, ಬೇಸಿಗೆ ಶಿಬಿರ. ಇದರಲ್ಲಿ first prize, second prize, third prize category wise ಕೊಟ್ಟಿದ್ದೇವೆ. ಆ್ಯಕ್ಟಿವಿಟಿ ಅಕ್ಯಾಡೆಮಿಕ್ ಜೊತೆಗೆ ಬೇರೆ ಆ್ಯಕ್ಟಿವಿಟು ಆ್ಯಕ್ಟಿವಿಟಿ ಇರಲಿ, ಡ್ಯಾನ್ಸ್ ಆಗ್ಬೋದು, ಸ್ಪೋಕನ್ ಇಂಗ್ಲೀಷ್ ಆಗ್ಬೋದು, ಹ್ಯಾಂಡ್ ರೈಟಿಂಗ್ ಆಗ್ಬೋದು, ನಮ್ಮ ಭಾರತ ದೇಶದ ಸಂಸ್ಕೃತಿ ಆಗ್ಬೋದು, ಇದನ್ನೆಲ್ಲ ನಾಲೆಡ್ಜನ್ನು ಕೊಡೋವಂಥ ಕೆಲಸ ನಮ್ಮ ಸ ಶಾಲೆಯಿಂದ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಅಕಾಡೆಮಿಕ್ ಜೊತೆಗೆ ಆ್ಯಕ್ಟಿವಿಟಿ ಕೂಡ ಹೆಚ್ಚಿನ ರೀತಿಯಲ್ಲಿ ಮಾಡಿ ಮಕ್ಕಳ ಭವಿಷ್ಯ ಉಜ್ವಲವಾಗಿರೋಕ್ಕೆ ನಮ್ಮ ಸಂಸ್ಥೆ ಯಾವಾಗಲೂ ಆ ಪೋಷಕರ ಜೊತೆ ಮಕ್ಕಳ ಜೊತೆ ಇದ್ದು ಮಕ್ಕಳನ್ನ ಉನ್ನತ ಮಟ್ಟಕ್ಕೆ ಬೆಳೀಲಿಕ್ಕೆ ನಾವೆಲ್ಲ ಕಾರಣರಾಗಿರ್ತೇವೆ.
ಹೌದು, ಒಬ್ಬ ಗ್ರಾಮೀಣ ಭಾಗದ ಹುಡುಗ ಇಷ್ಟೊಂದು ಸಾಧನೆ ಮಾಡ್ತಾರೆ ಅಂದ್ರೆ ಅದು ಸಣ್ಣ ಮಾತಲ್ಲ. ವ್ಯಾಪಾರ ಮಾಡುವ ಹಲವಾರು ಮಂದಿ ಇದ್ದಾರೆ, ಆದ್ರೆ ಭವಿಷ್ಯದ ಸದೃಢ ಭಾರತವನ್ನ ನಿರ್ಮಾಣ ಮಾಡಬೇಕೆಂಬ ಕನಸು ಕಂಡಿದ್ದು ಮಾತ್ರ M K Ashok.
We encourage the intellectual, spiritual, moral and cultural upright of every child at Arvind.
ಹಾಗಾದ್ರೆ ಅವರ ಶಿಕ್ಷಣ ಸಂಸ್ಥೆಯಲ್ಲಿ ಕೇವಲ ಒಂದ್ ರೂಪಾಯಿ ಕೊಟ್ಟು ಶಿಕ್ಷಣ ಪಡೆಯುತ್ತಿರುವ ಕೆಲವು ವಿದ್ಯಾರ್ಥಿಗಳ ಅನಿಸಿಕೆ ಅಭಿಪ್ರಾಯ ತಿಳಿಯೋಣ.
ನಾನಿಲ್ಲಿ ಟೆಂತ್ವರೆಗೆ ಓದಾದಮೇಲೆ ನಂದು I C S C ಸಿಲೆಬಸ್ಸಲ್ಲಿ ninety five percentage ಬಂದಿತ್ತು. ಇದನ್ನು ತಿಳಿದು ಅಶೋಕ್ ಸರ್ ಕರೆದು ನನಗೆ ಫ್ರೀ ಎಜುಕೇಷನ್ ಕೊಟ್ಟಿದ್ದರು. ನಾನು ಫಸ್ಟ್ ಪಿ ಯು ಮುಗ್ದೈತೆ, ಇವಾಗ ಸೆಕೆಂಡ್ ಪಿ ಯು ಸಿ ಓದ್ತಿದ್ದೀನಿ. ಸೆಕೆಂಡ್ ಪಿ ಯು ಸಿಯಲ್ಲೂ ಒಳ್ಳೆ ಮಾರ್ಕ್ಸ್ ಬರುತ್ತೆ ಅಂತ.
ನನ್ನ ಹೆಸರು ಶ್ರೇಯಸ್ ಗೌಡ. ನಾನು ಯಲಹಂಕ ಅನಂತ ವಿದ್ಯಾನಿಕಾ ಅನಂತ ವಿದ್ಯಾನಿಕೇತನ ಸ್ಕೂಲ್ನಲ್ಲಿ ನನ್ನ ಟೆಂತನ್ನು ಮುಗಿಸಿದೆ. ಟೆಂತಲ್ಲಿ ನನ್ನದು ತುಂಬ ಒಳ್ಳೆಯ ಪರ್ಸೆಂಟೇಜ್ ಬಂದಿರೋದ್ರಿಂದ ನಮ್ಮ ಅಪ್ಪ ಅವರ ಫ್ರೆಂಡ್ ಹೇಳಿ ಹೇಳಿದ ಪ್ರಕಾರ ಅರವಿಂದ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಒನ್ ರುಪಿ ಎಜುಕೇಷನ್ ಸ್ಕೀಮ್ ಕೊಡ್ತಿದ್ದಾರೆ ಎಂದು ತಿಳಿದು ನಾನು ಇಲ್ಲಿ ಬಂದು ಸೇರಿಕೊಂಡೆ. ನನ್ನದು ಫಸ್ಟ್ ಪಿ ಯು ಅಲ್ಲಿ ಫಸ್ಟ್ ಪಿ ಯು ಪೂರ್ತಿ ಒನ್ ರುಪಿ ಎಜುಕೇಷನ್ ಸ್ಕೀಮ್ನಲ್ಲೇ ಮುಗಿಸ್ದೆ. ನನ್ನ ಫಸ್ಟ್ ಪಿ ಯುಲಿ ತುಂಬ ಒಳ್ಳೆಯ ಪರ್ಸೆಂಟೇಜ್ ಬಂದಿತ್ತು. ಈಗ ಸೆಕೆಂಡ್ ಪಿ ಯು ಓದ್ತಾ ಇದ್ದೀನಿ.
ನಾನು ರಾಕೇಶ್ ಗೌಡ ಎಚ್ ಎಸ್. ನಾನು ಬೆಂಗಳೂರಿನಲ್ಲಿ ಶಾಂತಿನಿಕೇತನ್ ವಿದ್ಯಾಸಂಸ್ಥೆ ಸ್ಕೂಲ್ನಲ್ಲಿ ಓದಿದೆ. ನನ್ನ tenth percentage ninety eight percent. Arvind P U college ಬಗ್ಗೆ ನನಗೆ ಜೀ ಕನ್ನಡ ಆ್ಯಡಿನ ಮೂಲಕ ಗೊತ್ತಾಯಿತು. ಸೊ ಇಲ್ಲಿ ಒನ್ ರುಪಿ ಸ್ಕೀಮ್ ಇದೆ ಅಂತ ನಾನು ಟೆಂತ್ ಪರ್ಸೆಂಟೇಜ್ ರಿಸಲ್ಟ್ಸ್ ಬಂದಮೇಲೆ ಇಲ್ಲಿಗೆ ಬಂದಾಗ ಎಂಟ್ರೆನ್ಸ್ ಎಕ್ಸಾಮ್ ಮೂಲಕ ಒನ್ ರುಪಿ ಎಜುಕೇಷನ್ ನನಗೆ ಸಿಕ್ತು. ಅಶೋಕ್ ಸರ್ ಚೆನ್ನಾಗಿ ಓದಿದರೆ ಇದು ಕಂಟಿನ್ಯೂ ಆಗುತ್ತೆ ಎಂದು ಕೊಟ್ಟಿದ್ದರು. ಸೊ ನಾನು ಫಸ್ಟ್ ಪಿ ಯು ಇಲ್ಲೇ ಅರವಿಂದ್ ಪಿ ಯು ಕಾಲೇಜ್ನಲ್ಲಿ ಮುಗಿಸ್ದೆ, ಸಕ್ಸಸ್ಫುಲ್ಲಾಗಿ ಆಯಿತು.
ಸ್ನೇಹಿತರೆ, ಕೇಳಿದ್ರಲ್ಲ, ನಿಮ್ಮ ಮಗುವನ್ನ ನೀವು ಅಡ್ಮಿಷನ್ ಮಾಡಬೇಕು ಅಂದ್ರೆ ಒಮ್ಮೆ ಅರವಿಂದ್ ಇಂಟರ್ನ್ಯಾಷನಲ್ ಶಾಲೆಗೆ ಭೇಟಿ ನೀಡಿ. ಬಂಧುಗಳೇ, ಅವಕಾಶ ಎಲ್ಲ ಸಂದರ್ಭದಲ್ಲೂ ಕೂಡ ನಿಮ್ಮನ್ನ ಹುಡಿಕೊಂಡು ಬರಲ್ಲ, ಕೆಲವು ಸಂದರ್ಭದಲ್ಲಿ ನೀವೇ ಹುಡಿಕೊಂಡು ಹೋಗ್ಬೇಕಾಗತ್ತೆ. ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದ್ ರೂಪಾಯಿ ಸ್ಕೀಮ್ ಬಗ್ಗೆ ತಿಳಿಸ್ಬೇಕು ಅನ್ನೋ ಉದ್ದೇಶ ನಿಮ್ಗಿದ್ರೆ ದಯವಿಟ್ಟು ಎಲ್ಲ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.